ನಾವು ಏನು ನಾರ್ಮಲ್ ಆಗಿ ಖರ್ಜೂರ ತಿಂದ ಮೇಲೆ ಬಿಸಾಕ್ತೀವಿ, ಆ ಬೀಜಗಳಿಂದ ಮಾಡುವಂತಹ ಒಂದು ಹೆಲ್ದಿ ಕಾಫಿ ಅಂತ ಹೇಳ್ಬಹುದು, ನೀವು ಬೇಕಂದರೆ ಟೀ ಅಂತ ಕೂಡ ಹೇಳ್ಬಹುದು. ಅದರ ಬೀಜಗಳಿಂದ ಪೌಡರ್ ಮಾಡಿ ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ತೀನಿ. ಹಾಗೆ ಅದರ ಬೆನಿಫಿಟ್ಸ್ಗಳನ್ನು ಕೂಡ, ಹೆಲ್ತ್ ಬೆನಿಫಿಟ್ಸ್ಗಳನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದನ್ನ ಹೇಗೆ ಮಾಡೋದು, ಅದರ ಹೆಲ್ತ್ ಬೆನಿಫಿಟ್ಸ್ಗಳೇನು, ಇದೆಲ್ಲ ಡೀಟೇಲ್ ಆಗಿ ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲಿಗೆ ನಾನು ಖರ್ಜೂರದಿಂದ ಬಿಡಿಸಿರೋ ಸಪ್ರೇಟ್ ಮಾಡಿರೋ ಬೀಜನ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಅರ್ಧ kg ಆಗುವಷ್ಟು ಖರ್ಜೂರದಲ್ಲಿ ನನಗೆ ಇದಿಷ್ಟು ಬೀಜ ಸಿಕ್ಕಿದೆ. ನಮಗೆ ಇದು ಪೌಡರ್ ಮಾಡೋಕ್ಕೆ ಇದು ಸಾಕಷ್ಟು ಆಗುತ್ತೆ. ಇದನ್ನು ಫಸ್ಟಿಗೆ ಚೆನ್ನಾಗಿ ಹುರ್ಕೊಂಡು ಬಿಡಬೇಕು. ನಾವು ಅದನ್ನ ಪೌಡರ್ ಮಾಡಬೇಕಂದ್ರೆ ಅದನ್ನ ಸರಿಯಾಗಿ ಹುರಿಬೇಕಾಗತ್ತೆ. ಒಂದು ಬಾಣಲೆ ಬಿಸಿಗಿಟ್ಟು ಮೀಡಿಯಮ್ ಉರಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಹುರಿಬೇಕು. ಅದು ಇವಾಗ ಬ್ರೌನ್ ಕಲರ್ ಇದೆ, ಅದಿನ್ನೂ ಡಾರ್ಕ್ ಕಲರ್ ಆಗಬೇಕು. ಅದರ ಸ್ಮೆಲ್ ಕೂಡ ಬರ್ತಾ ಹೋಗುತ್ತೆ ನಾವು ಫ್ರೈ ಮಾಡ್ತಾ ಹೋದಂಗೆ. ಈ ಖರ್ಜೂರದ ಬೀಜನ ಅಥವಾ ಅದರ ಪೌಡರ್ನ ಶುಗರ್ ಕಂಟ್ರೋಲ್ಗೆ ಯೂಸ್ ಮಾಡ್ಬೋದು. ಅಂದರೆ ಡಯಾಬಿಟಿಕ್ ಪೇಷಂಟ್ ಇರೋರು ಅವರ ಬ್ಲಡ್ ಶುಗರ್ ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಇದರಲ್ಲಿ ಖನಿಜಾಂಶಗಳು ಜಾಸ್ತಿ ಇರೋದ್ರಿಂದ ಇದು ನಮ್ಮ DNA damage ಆಗೋದನ್ನು, ಅಂದರೆ DNAಗೆ ಏನಾದ್ರು ಡ್ಯಾಮೇಜಸ್ ಆಗೋದಿದ್ರೆ ಅದನ್ನು ತಡೆಗಟ್ಟುತ್ತೆ. ಅದೇ ರೀತಿ ನಮ್ಮ ಇಮ್ಯುನಿಟಿ ಸಿಸ್ಟಮ್ನ ಇಂಪ್ರೂವ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಕಿಡ್ನಿ ಮತ್ತು ಲಿವರ್ ಡ್ಯಾಮೇಜ್ ಆಗೋದನ್ನು ತಡೆಯೋಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಇದು ಬೇರೆ ಬೇರೆ ರೀತಿಯಲ್ಲಿ ಕಿಡ್ನಿಗೆ ಮತ್ತು ಲಿವರ್ಗೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇನ್ನೊಂದು ಅಂತ ಹೇಳಿದರೆ, ಇದರಲ್ಲಿ ಫೈಬರ್ ಕಂಟೆಂಟ್ ತುಂಬ ಇರೋದ್ರಿಂದ ನಮ್ಮ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುವಂಥದ್ದು ಇದು. ಹಾಗೆ ಇದು ನಮ್ಮ ಬಾಡಿಯಲ್ಲಿರುವ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಅಥವಾ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ, ಅದೇ ರೀತಿ ನಮ್ಮ BPನ ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕೆ, ಬ್ಲಡ್ ಪ್ರೆಷರ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕೆ ಕೂಡ ಖರ್ಜೂರದ ಬೀಜನ ಯೂಸ್ ಮಾಡಬಹುದು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಹೇಳೋದಂದ್ರೆ, ಇದರಲ್ಲಿ ವಿಟಮಿನ್ ಸಿ ಮತ್ತು ಡಿ ತುಂಬ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ಗೆ ಅಥವಾ ಹೇರ್ಗೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಸ್ಕಿನ್ ಸ್ಮೂತ್ ಆಗಿ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ನಾವು ರೆಗ್ಯುಲರ್ ಆಗಿ ಖರ್ಜೂರದ ಬೀಜನ ಯೂಸ್ ಮಾಡ್ತಾ ಇದ್ದ ಹಾಗೆ ಅದು ಸ್ಕಿನ್ ಅನ್ನ ತುಂಬಾ ಸ್ಮೂತ್ ಆಗಿ ಇರೋ ತರ ಮಾಡುತ್ತೆ. ಅದೇ ರೀತಿ ಹೇರ್ ಡ್ಯಾಮೇಜ್ ಆಗೋದನ್ನ ಅಥವಾ ಹೇರ್ ಲಾಸ್ ಆಗೋದನ್ನ ತಡೆಯುತ್ತೆ. ಹಾಗೆ ಬಿಳಿ ಕೂದಲು ಆಗೋದನ್ನ ಕೂಡ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಮಾಡುತ್ತೆ ಇದು. ನೋಡಿ, ನಾವು ನಾರ್ಮಲ್ ಆಗಿ ಬಿಸಾಕ್ತಾ ಇದ್ದಂತಹ ಖರ್ಜೂರದ ಬೀಜದಲ್ಲಿ ಎಷ್ಟು ಹೆಲ್ತ್ ಬೆನಿಫಿಟ್ಸ್ಗಳಿದೆ ಅಂತ ಹೇಳಿ ನಾನು ಮೇಯ್ನ್ ಆಗಿರೋದನ್ನ ಮಾತ್ರ ಹೇಳಿದ್ದೀನಿ ಇಲ್ಲಿ. ಈಗ ಇದು ಸರಿಯಾಗಿ ಫ್ರೈ ಆಗಿದೆ ನೋಡಿ, ಇದು ಕಲರ್ ಚೇಂಜ್ ಆಗಿದೆ. ಇದನ್ನ ಸ್ವಲ್ಪ ತಣ್ಣಗಾಗೋಕೆ ಬಿಡಿ. ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನ ನೀವು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕಬೇಡಿ, ಮಿಕ್ಸಿ ಜಾರ್ ಸ್ವಲ್ಪ ಹಾಳಾಗಬಹುದು. ಅದಕ್ಕೆ ಫಸ್ಟಿಗೆ ಅದನ್ನು ಸ್ವಲ್ಪ ಜಜ್ಕೊಳ್ಳಿ. ನಾನಿಲ್ಲಿ ಈ ಥರ ಕುಟಾಣಿಯಲ್ಲಿ ಸ್ವಲ್ಪ ಜಜ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಅಂಶ ಪೌಡರ್ ಮಾಡಿಕೊಂಡ್ರೆ ಆಮೇಲೆ ನಾವು ಈಸಿಯಲ್ಲಿ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ಬೋದು.
ನೋಡಿ, ಇದೀಗ ಅರ್ಧ ಅಂಶ ಪೌಡರ್ ಆಗಿದೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕಿ ಫೈನ್ ಪೌಡರ್ ಮಾಡಬೇಕು, ನುಣ್ಣಗೆ ಮಾಡಬೇಕು. ಅದನ್ನು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ. ನೋಡಿ, ಇದೀಗ ಸರಿಯಾಗಿ ನುಣ್ಣಗಾಗಿದೆ. ಈ ಪೌಡರ್ನ ನಾವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ತೆಗೆದಿಟ್ಕೊಳ್ಬಹುದು. ತುಂಬ ದಿನಗಳ ಕಾಲ ಉಳಿಯುತ್ತೆ. ನಾವು ಅದನ್ನ ಸರಿಯಾಗಿ ಹುರಿದಿರೋದ್ರಿಂದ ಅದು ಡ್ರೈ ಇರುತ್ತಲ್ಲ, ಹಾಗಾಗಿ ಬೇಗ ಹಾಳಾಗೋದು ಕೂಡ ಇಲ್ಲ. ಇವಾಗ ನಾನು ಅದರಿಂದ ಮಾಡುವಂಥ ಒಂದು ಸಿಂಪಲ್ ಕಾಫಿನ ಮಾಡಿ ತೋರಿಸ್ತೀನಿ. ನಾನಿಲ್ಲಿ ಚಿಕ್ಕ ಲೋಟದಲ್ಲಿ 2 ಲೋಟ ಆಗುವಷ್ಟು ಹಾಲು ಹಾಕಿದ್ದೀನಿ. 2 ಲೋಟ ಆಗುವಷ್ಟು ಕಾಫಿ ಮಾಡೋದಕ್ಕೆ ನಾನು ಬೆಲ್ಲದ್ದು ಕಾಫಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಹೇಳಬೇಕಂದ್ರೆ ನಾನಿಲ್ಲಿ ತಗೊಂಡಿರೋದು ಆರ್ಗ್ಯಾನಿಕ್ ಬೆಲ್ಲ. 2 ಸ್ಪೂನ್ ಆಗುವಷ್ಟು ಆರ್ಗ್ಯಾನಿಕ್ ಬೆಲ್ಲನ ಹಾಕಬೇಕು. ಸಕ್ಕರೆಗಿಂತ ಬೆಲ್ಲ ಹಾಕಿದರೆ ತುಂಬ ಟೇಸ್ಟ್ ಇರುತ್ತೆ ಕಾಫಿ. ಬೆಲ್ಲ ಹಾಕಿದವರು ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಬೆಲ್ಲ ಸರಿಯಾಗಿ ಕರಗಲಿ. ಆಮೇಲೆ ಈ ಪೌಡರ್ನ ಹಾಕಿ, ನೀವೇನು ಖರ್ಜೂರ ಬೀಜದ ಪೌಡರ್ ಮಾಡಿ ಇಟ್ಕೊಂಡಿದ್ದೀರಾ ಅದನ್ನು 1 ಅಥವಾ 1.5 ಸ್ಪೂನ್. ನಾನು ಸ್ವಲ್ಪ ಲೈಟಾಗಿ ಮಾಡಿದ್ದೀನಿ, ನಿಮಗೆ ಸ್ವಲ್ಪ ಸ್ಟ್ರಾಂಗ್ ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು. ನಾನು 1 ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ ಅಷ್ಟೇ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಸರಿಯಾಗಿ ಕುದಿಸ್ಬೇಕು. ನೀವು ಒಂದು 2ರಿಂದ 3 ನಿಮಿಷ ಕುದ್ರೆ ಸಾಕಾಗತ್ತೆ. ಅಷ್ಟು ಕುದ್ಮೇಲೆ ನೀವು ಅದನ್ನ ಸೋಸಿ ಇಮ್ಮಿಡಿಯೇಟ್ಲಿ ಕುಡಿಬಹುದು. ಅದು ಕುದೀತಾ ಇರುವಾಗ ಸ್ಮೆಲ್ ಕೂಡ ಸೇಮ್ ಕಾಫಿ ಥರನೇ ಬರುತ್ತೆ. ಯಾರಿಗೆ ಕೂಡ ಗೊತ್ತಾಗಲ್ಲ ಅದು ಕಾಫಿ ಅಲ್ಲ ಅಂತ ಹೇಳಿ. ಅಷ್ಟು ಕರೆಕ್ಟಾಗಿ ಸ್ಮೆಲ್ ಬರುತ್ತೆ ಕಾಫಿದು. ಅದೇ ರೀತಿ ಟೇಸ್ಟ್ ಕೂಡ ಹಾಗೇ ಇದೆ.